ನಮಸ್ತೆ, yajamaana ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಪತ್ ಅವರು ಮಲ್ಲಿ ಮಲ್ಲ ಅಂತ ಕೂಕೊಂಡು ಬರ್ತಾರೆ. ಅವರಿಬ್ರು ಏನು ಯಜಮಾನ್ರೆ ಅಂತ ಅಲ್ಲಿಗೆ ಬರ್ತಾರೆ. ಕೂಡ ಅಲ್ಲಿಗೆ ಬರ್ತಾನೆ. ನಾಳೆ ನಾವು ಎಲ್ಲಿ ಹೋಗ್ತಾ ಇದೀವಿ ಅಂತ ಗೊತ್ತು ತಾನೇ ನಿಮ್ಮೆಲ್ಲರಿಗೂ ಅಂತ ಕೇಳ್ತಾರೆ. ಅದಕ್ಕೆ ಗೊತ್ತು ಯಜಮಾನ್ರೆ ಅಂತ ಹೇಳಿದ್ದಕ್ಕೆ, ಹಾಗಾದ್ರೆ ಗೊತ್ತಿದ್ದ ಮೇಲೆ ನೀವು ಯಾಕೆ ಇದ್ದೀರಾ ಅಂತ ಹೇಳ್ತಾರೆ. ಅದಕ್ಕೆ ಏನು ಯಜಮಾನ್ರೆ ಅಂತ ಕೇಳಿದ್ದಕ್ಕೆ, ಏ ರಾಯ್ ನೀನಾದರೂ ಹೇಳ್ಬಾರ್ದೇನೋ? ಏನು ಯಜಮಾನ್ರೆ, ಅದು ಝಾನ್ಸಿಗೆ ಏನಿಷ್ಟ, ಚಕ್ಲಿ, ನಿಪ್ಪಟ್ಟು, ಸಜ್ಜಪ್ಪ, ರವೆ ಉಂಡೆ ಎಲ್ಲದನ್ನು ಮಾಡಬೇಕು ಅಂತ ನೀನಾದರೂ ಹೇಳಬೇಕು ತಾನೇ ಅಂತ ಸಂಪತ್ ಅವ್ರು ಹೇಳ್ತಾರೆ. ಕೆ ರಾಯ್ ಯಜಮಾನ್ರೆ ಯಜಮಾನ್ರೆ ಅಂತ ರಾಗ ಎಳಿತಾ ಇರ್ತಾನೆ. ಅದಕ್ಕೆ ಏನಪ್ಪ ನೀನು ಯಜಮಾನ್ರೆ ಅಂತ ರಾಗ ಎಳಿತಾ ಇದೀಯಾ? ಅಂಗಡಿನಲ್ಲಿ ದುಡ್ಡು ಕೊಟ್ಟು ತೊಗೊಂಡು ಹೋಗ್ಬೋದು, ಆದರೆ ಈ ಪ್ರೀತಿ ಸಿಗುತ್ತಾ? ಮನೆಯಲ್ಲಿ ಮಾಡಿದ್ದಂತಹ ರುಚಿ ಅಂಗಡಿ ತಿಂಡಿಗಳಲ್ಲಿ ಸಿಗುತ್ತಾ ಅಂತ ಹೇಳಿದ್ದಕ್ಕೆ ಮಲ್ಲಿ ಇಲ್ಲ ಯಜಮಾನ್ರಿ, ಖಂಡಿತವಾಗ್ಲೂ ಇಲ್ಲ ಯಜಮಾನ್ರೆ ಅಂತ ಹೇಳ್ತಾಳೆ. ಸಂಪತ್ ಅವರು ಗೊತ್ತಿದ್ಮೇಲೂ ಹಾಗೆ ಇದ್ದೀರಲ್ಲಮ್ಮ, ಹೋಗಿ ಬೇಗ ಬೇಗ ರೆಡಿ ಮಾಡ್ಕೊಳ್ಳಿ, ನಾನು ಹೇಳಿದ ತಿಂಡಿಗಳನ್ನೆಲ್ಲ ಈಗಾದ್ರೂ ರೆಡಿ ಮಾಡಿ ಅಂತ ಹೇಳಿದ್ದಕ್ಕೆ ಮಲ್ಲಿ ಆಲ್ರೆಡಿ ನೀವು ಹೇಳಿದ ತಿಂಡಿಗಳನ್ನೆಲ್ಲ ರೆಡಿ ಮಾಡಿದ್ದಾಯಿತು ಯಜಮಾನ್ರೆ ಅಂತ ಹೇಳ್ತಾಳೆ. ಅದಕ್ಕೆ ಆಲ್ರೆಡಿ ಆಗೋಯ್ತಾ ಅಂತ ಸಂಪತ್ ಅವ್ರಿಗೆ ತುಂಬಾ ಖುಷಿಯಾಗುತ್ತೆ. ಆವಾಗ ಮಲ್ಲ ಹೌದು ಯಜಮಾನ್ರೆ, ರಾತ್ರಿನೇ ತುಳಸಿ ಮೇಡಮ್ ಬಂದು ನಿಂತು ಎಲ್ಲ ತಿಂಡಿಗಳನ್ನು ಮಾಡಿಸಿದ್ರು, ನಾವು ಮಾಡಿಸಿ ಮುಗಿಸೋವರೆಗೂ ಅವ್ರು ಅಲ್ಲಿಂದ ಹೋಗಲಿಲ್ಲ, ಎಲ್ಲದನ್ನು ಅವರೇನೆ ಮಾಡಿಸಿ ಹೋದರು ಅಂತ ಹೇಳಿದ್ದಕ್ಕೆ ಸಂಪತ್ ಅವ್ರಿಗೆ ತುಂಬಾ ಖುಷಿಯಾಗುತ್ತೆ. ಅವಾಗ ತುಳಸಿ ಬಂದಿದ್ಲಾ, ತುಳಸಿ ಮಾಡಿಸಿದ್ಲಾ ಅಂತ ಆಶ್ಚರ್ಯ ಪಡ್ತಾ ಇರ್ತಾರೆ. ರಾಯ್ ಏನೇನೋ ಮಾತಾಡ್ತಾ ಇದ್ದೆ ನೀನು ತುಳಸಿ ಬಗ್ಗೆ, ನೋಡ್ದಾ ಇವಾಗ ಅವಳೇ ನಿಂತು ಇದನ್ನೆಲ್ಲ ಮಾಡಿಸಿದಾಳೆ, ನನಗೆ ಮತ್ತೆ ನನ್ನ ಮಗಳು ವಾಪಸ್ ಬಂದ್ಲು, ಬದಲಾಗಿರೋ ಮಗಳು ಬಂದ್ಲು, ಅದೇ ರೀತಿ ಸೋದ್ರ ಸೊಸೆಗೋಸ್ಕರ ನನ್ನ ಮಗಳು ತಿಂಡಿ ಮಾಡಿಸಿದಾಳೆ, ಇಂಥ ಖುಷಿ ಇನ್ಯಾರಿಗೆ ಬೇಕು, ಇದಕ್ಕಿನ್ನ ಇನ್ನೇನು ಖುಷಿ ಬೇಕು ನನಗೆ? ದೇವರು ಕೊಡೋಕೆ ಶುರು ಮಾಡಿದ್ರೆ ಎಲ್ಲದನ್ನು ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಕೊಡೋದಕ್ಕೆ ಶುರು ಮಾಡ್ತಾನೆ, ಇದಕ್ಕಿನ್ನ ಖುಷಿ ಬೇಕಾ ರಾಯ್? ನೋಡು ಏನೇನೋ ಮಾತಾಡ್ತಾ ಇದೆಯಲ್ಲ ನೀನು, ನನಗೆ ನನ್ನ ಮಗಳು ಪ್ರೀತಿ ಸಿಕ್ಬಿಡ್ತು, ನನ್ನ ಮಗಳು ಬದಲಾಗಿ ನನ್ನ ಮನೆಗೆ ವಾಪಸ್ ಬಂದ್ಲು, ಇದಕ್ಕಿನ್ನ ಸಂತೋಷ ಇನ್ನೇನು ಬೇಕು ರಾಯ್ ಅಂತ ಅಂದ್ಬಿಟ್ಟು ಖುಷಿಯಿಂದ ಅವ್ರು ಹೊರಟೋಗ್ತಾರೆ. ರೂಮ್ನಲ್ಲಿ ಝಾನ್ಸಿ ಒಬ್ಳೇನೆ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಅಲ್ಲಿಗೆ ಸಂಗೀತ ಬರ್ತಾಳೆ. ಅದಕ್ಕೆ ಯಾಕೆ ಇಷ್ಟೊಂದು ಬೇಜಾರಾಗಿ ಒಬ್ರೇನೆ ಯೋಚನೆ ಮಾಡ್ತಾ ಕೂತಿದ್ದೀರಾ ಅಂತ ಕೇಳಿದ್ದಕ್ಕೆ, ಇನ್ನೇನು ಮಾಡಲಿ ಸಂಗೀತ, ನನಗೂ ಇನ್ನೇನಂತ ಇದೆ, ಏನೆಲ್ಲ ಆಯಿತು ಅಂತ ನೀನೇ ನೋಡ್ದಿಯಲ್ಲ ಅಂತ ಹೇಳಿದ್ದಕ್ಕೆ ಸಂಗೀತ ಇವಾಗ ಏನಾಯಿತು ಅಂತ ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಾ ಅದಕ್ಕೆ ಅಂತ ಸಂಗೀತ ಕೇಳ್ತಾಳೆ. ಅದಕ್ಕೆ ಇನ್ನೂ ಏನಾಗಬೇಕು ಸಂಗೀತ, ನೀನೇ ನೋಡ್ದಿಯಲ್ಲ ಟೆಕ್ನಾಲಜಿ ಮುಂದುವರೆದಿದೆ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಉಪಯೋಗಿಸ್ಕೊಂಡು ಯಾರೋ ಮೂರನೇ ವ್ಯಕ್ತಿ ನನ್ನ ಮೇಲೆ ಕಳಂಕ ಹೊರಿಸೋದಕ್ಕೆ ಅಂತ ಬಂದ, ಈ ಮನೆಯವರು ಬಳಸ್ಕೊಂಡು ನನ್ನನ್ನು ಮನೆಯಿಂದ ಹೊರಗೆ ಹಾಕೋದಕ್ಕೆ ಪ್ರಯತ್ನ ಪಟ್ಟರು, ಇದಕ್ಕಿನ್ನ ಇನ್ನೇನಾಗಬೇಕು ಸಂಗೀತ ಅಂತ ಝಾನ್ಸಿ ಹೇಳಿದ್ದಕ್ಕೆ, ಅಯ್ಯೋ ಅದಕ್ಕೆ ಆಗಿದ್ದನ್ನೆಲ್ಲ ಒಳ್ಳೇದಕ್ಕೆ ಅಂತ ಅಂದ್ಕೊಳ್ಳಿ, ಇದನ್ನೇ ಪಾಸಿಟಿವ್ ಆಗಿ ತಗೊಳ್ಳಿ ಅಂತ ಹೇಳ್ತಾಳೆ. ಅದಕ್ಕೆ ಝಾನ್ಸಿ ಆಶ್ಚರ್ಯವಾಗಿ ಏನು ಪಾಸಿಟಿವ್ ಆಗ ಅಂತ ಕೇಳ್ತಾಳೆ. ಅದಕ್ಕೆ ಇದರಲ್ಲಿ ಖುಷಿ ಪಡೋ ವಿಷಯ ಇದೆ, ಅವನು ಯಾವನೋ ಬಂದಿದ್ದ ಆ ಥರ ಹೇಳ್ದ ಅನ್ನೋದನ್ನ ನೀವು ಮರ್ತು ಬಿಡಿ, ಆದರೆ ಅವನು ಬಂದಿದ್ದಕ್ಕೆ ತಾನೇ ಅಣ್ಣ ನಿಮ್ಮ ಪರವಾಗಿ ಸ್ಟ್ರಾಂಗಾಗಿ ನಿಂತಿದ್ದು, ನಿಮ್ಮ ಮೇಲಿದ್ದ ಅಪವಾದನ ಕಳಂಕನ ದೂರ ಮಾಡಿದ್ದು, ಮನೆಯವ್ರ ಎದುರಿಗೆ ನಿಂತು ಮಾತಾಡಿ ನಿಮ್ಮನ್ನು ಕಾಪಾಡ್ಕೊಂಡಿದ್ದು.
ಎಲ್ಲರೂ ನಿಮ್ಮನ್ನು ಹೊರಗೆ ಹಾಕಬೇಕು ಅಂತ ಯೋಚನೆ ಮಾಡ್ತಿರುವಾಗಲೇ ಅಣ್ಣ ಬಂದು ಅವ್ರ ವಿರುದ್ಧ ಮಾತಾಡಿ ನಿಮ್ಮನ್ನು ಸ್ಟ್ರಾಂಗ್ ಆಗಿ ನಿಂತ್ಕೊಂಡು ಉಳಿಸ್ಕೊಂಡಿದ್ದು ಅಣ್ಣನೇ ಅಲ್ವಾ? ಅದಕ್ಕೆ ಇದರಲ್ಲೇ ಯೋಚನೆ ಮಾಡಿ ಅಣ್ಣನ ಮನಸ್ಸಲ್ಲಿ ನಿಮಗೆ ಎಂಥ ಸ್ಥಾನ ಕೊಟ್ಟಿದ್ದಾನೆ ಅಂತ, ನೀವು ಎಷ್ಟು ಸ್ಟ್ರಾಂಗ್ ಆಗಿದ್ದೀರಾ ಅನ್ನೋದನ್ನು ಯೋಚನೆ ಮಾಡಿ. ಅದಕ್ಕೆ ನೀವು ಹೊರಗಡೆ ಹೋದಾಗ ಅಣ್ಣ ಬಂದು ನಾನು ನಿನ್ನ ಗಂಡನಾಗಿ ಕರಿತಾ ಇದ್ದೀನಿ ಬಾ ಮನೆಗೆ ಅಂತ ಕರ್ಕೊಂಡು ಬಂದಿದ್ರಲ್ಲಿ ಯೋಚನೆ ಮಾಡಿ. ಅದಕ್ಕೆ ಅಣ್ಣನ ಮನಸ್ಸಲ್ಲಿ ನೀವು ಎಷ್ಟು ಸ್ಟ್ರಾಂಗ್ ಆಗಿದ್ದೀರಾ ಅಂತ. ಮನಸ್ಸಲ್ಲಿ ನಿಮಗೆ ಜಾಗ ಇಲ್ಲ, ಯಾವುದೇ ರೀತಿ ಫೀಲಿಂಗ್ಸ್ ಇಲ್ಲ ಅವನಿಗೆ ನಿನ್ನ ಮೇಲೆ ಅಂತ ಅಂದರೆ ಹೋದರೆ ಹೋಗಲಿ ಅಂತ ಸುಮ್ಮನೆ ಆಗ್ಬಿಡ್ತಿದ್ದ ಅಲ್ವಾ? ಅವನು ಯಾಕೆ ಬಂದು ನಿಮ್ಮನ್ನು ಕರ್ಕೊಂಡು ಬರ್ತಾ ಇದ್ದ, ಮತ್ತು ನಿಮ್ಮ ಮೇಲಿದ್ದ ಕಳಂಕನ ದೂರ ಮಾಡ್ತಾ ಇದ್ದ ಅಲ್ವಾ ಅದಕ್ಕೆ ಅಂತ ಕೇಳಿದ್ದಕ್ಕೆ, ಹೌದಲ್ವಾ ಸಂಗೀತ, ನಾನು ಇದ್ರ ಬಗ್ಗೆ ಯೋಚನೆ ಮಾಡಲಿಲ್ವಲ್ಲ, ಈ ಆ್ಯಂಗಲಲ್ಲಿ ನಾನು ಯೋಚನೆ ಮಾಡಲಿಲ್ವಲ್ಲ ಅಂತ ಅಂದ್ಬಿಟ್ಟು ಝಾನ್ಸಿ ಹೇಳ್ತಾಳೆ. ಅದಕ್ಕೆ ಸಂಗೀತ, ಹೌದದ್ಕೆ ನೀವು ಯೋಚನೆ ಮಾಡ್ಬೇಕದ್ಕೆ ಅಂತ ಹೇಳ್ತಾಳೆ. ಝಾನ್ಸಿ, ಅದೆಲ್ಲ ಸರಿ ಸಂಗೀತ, ಆದರೆ ನನ್ನನ್ನು ಮನೆಯಿಂದ ಹೊರಗೆ ಕಳ್ಸೋಕೆ ಇಷ್ಟ ಇಲ್ಲ ಅನ್ನೋರು ಮನೆ ಬಿಟ್ಟು ಹೋಗಿ ಅಂತ ಯಾಕೆ ಹೇಳಿದ್ರು ಸಂಗೀತ ಅಂತ ಕೇಳಿದ್ದಕ್ಕೆ ಸಂಗೀತ, ಅಲ್ಲ ಅದಕ್ಕೆ ಅವನು ಮನೆ ಮಗನಾಗಿನೂ ಯೋಚನೆ ಮಾಡಬೇಕಿತ್ತು, ಅವತ್ತಿನ ಸಿಚುವೇಶನ್ ಹಾಗಿತ್ತು, ನಿಮ್ಮ ಗಂಡನಾಗಿನೂ ನಿಮ್ಮನ್ನು ಉಳಿಸ್ಕೋಬೇಕಿತ್ತು, ಹಾಗೆಯೇ ಮನೆ ಮಗನಾಗಿ ಮನೆಯವ್ರನ್ನ ಉಳಿಸ್ಕೋಬೇಕಿತ್ತು, ಅವ್ರ ಪರವಾಗಿ ನಿಲ್ಲಬೇಕಿತ್ತು, ಅದಕ್ಕೋಸ್ಕರ ಅವ್ನು ಹಾಗೆ ಮಾಡ್ದ ಅಷ್ಟೇ. ನಿಮ್ಮನ್ನು ಹೊರಗೆ ಕಳಿಸೋ ನೆಪ ಮಾಡಿ ಮತ್ತು ಆ ರಾಹುಲ್ನ ರಿಸ್ಕ್ ತೊಗೊಂಡು ಹುಡುಕಿ ಅವನಿಗೆ ನಾಲ್ಕು ಹೊಡೆದು ಮನೆಯವ್ರ ಮುಂದೆ ಅವನ್ನ ಕರ್ಕೊಂಡು ಬಂದು ನಿಜ ಹೇಳಿಸಿ ನಿಮ್ಮನ್ನು ಮನೆ ಒಳಗಡೆ ಕರ್ಕೊಂಡು ಬರೋ ಪ್ರಯತ್ನ ಮಾಡ್ದ ಅಣ್ಣ ಅಂತ ಹೇಳ್ತಾಳೆ ಝಾನ್ಸಿ. ಹಾಗಾದರೆ ಹೆಣ್ಣು ಅನ್ನೋ ಒಂದು ಕನ್ಸನಿಂದ ಒಂದು ಕಾಳಜಿಯಿಂದ ಮಾಡಿರ್ಬಹುದಲ್ವ ಸಂಗೀತ ಅಂತ ಕೇಳಿದ್ದಕ್ಕೆ, ಇಲ್ಲ ಅತ್ತಿಗೆ, ಅದು ಹೆಂಡತಿ ಜೊತೆಗೆ ಹೆಣ್ಣು ಅನ್ನೋ ಎರಡು ಕಾರಣದಿಂದನೂ ಅವನು ಮಾಡಿದಾನೆ ಅಂತ ಹೇಳ್ತಾಳೆ. ಅವನ್ನ ಅರ್ಥ ಮಾಡ್ಕೊತಾ ಇಲ್ಲ ಅಷ್ಟೇ ಅದಕ್ಕೆ. ಯಾಕೆ ಅಂತ ಅಂದರೆ ಅವನು ಕಳಂಕನ ದೂರ ಮಾಡಬಹುದಿತ್ತು ಆ ಥರ ಇದ್ದಿದ್ದಿದ್ರೆ, ಆದರೆ ಹೆಂಡತಿ ಅಂತ ಮನೆಗೆ ಯಾಕೆ ಕರ್ಕೊಂಡು ಬಂದ? ನಿಮ್ಮನ್ನ ದೂರ ಮಾಡ್ದಾನೆ ಅವ್ನು ನಿಮ್ಮನ್ನ ಮನೆ ಒಳಗಡೆ ಕರ್ಕೊಂಡು ಬಂದಿದ್ದಾನೆ ಅಂದರೆ ಅವನ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಪ್ರೀತಿ ಇದೆ ಅಂತ ಅಲ್ವಾ ಅದಕ್ಕೆ, ಅರ್ಥ ಮಾಡ್ಕೊಳ್ಳಿ ಅದಕ್ಕೆ. ಸಂಗೀತ ಹೇಳಿದ್ಕೆ ಝಾನ್ಸಿ, ಹೌದು ಸಂಗೀತ ನಿಜ, ನಾನು ಈ ಥರ ಯೋಚನೆ ಮಾಡಿರ್ಲಿಲ್ವಲ್ಲ, ಹೌದು ನೀನು ಹೇಳೋದೆಲ್ಲ ನಿಜ ಅಂತ ಹೇಳ್ತಾಳೆ. ಅದಕ್ಕೆ ಸಂಗೀತ, ಹೌದು ಅದಕ್ಕೆ ನಿಮಗೆ ಅರ್ಥ ಆಗ್ತಾ ಇಲ್ಲ ಅಷ್ಟೇ, ನಿಮ್ಗೆ ಅದೆಲ್ಲ ಅರ್ಥ ಆಗಿದ್ರೆ ಇಷ್ಟೊತ್ತಿಗೆ ಕುಣಿತಾ ಇರ್ತಾ ಇದ್ರಿ, ಇಲ್ಲಿ ಮೂಲೆಯಲ್ಲಿ ಕೂತ್ಕೊಂಡು ಅಳ್ತಾ ಇರಲಿಲ್ಲ, ಸಪ್ಪು ಕೂತ್ಕೊಳ್ತಾ ಇರಲಿಲ್ಲ. ಆದರೆ ಒಂದಂತೂ ತಿಳ್ಕೊಳ್ಳಿ, ಅಣ್ಣನಿಗೆ ನಿಮ್ಮ ಬಗ್ಗೆ ಪ್ರೀತಿ ಇದೆ, ಹೆಂಡತಿ ಅಂತ ಒಪ್ಕೊಳ್ಳೋ ಅಂಥ ಕಾಲ ಬಂದೇ ಬರುತ್ತೆ. ಅದಕ್ಕೋಸ್ಕರ ದೇವರು ಈ ಥರ ಸಿಚುವೇಶನ್ಸ್ ಎಲ್ಲ ಕ್ರಿಯೇಟ್ ಮಾಡ್ತಾ ಇರ್ತಾನೆ. ಆದರೆ ಮನೆಯವ್ರಿಗೋಸ್ಕರ ಹೆದರ್ಕೊಂಡು ನಿಮ್ಮಿಂದ ದೂರ ಉಳಿತಾ ಇದ್ದಾನೆ ಅಷ್ಟೇ. ಅದನ್ನು ಅರ್ಥ ಮಾಡ್ಕೊಳ್ಳಿ, ಆದಷ್ಟು ಬೇಗ ನಿಮ್ಮನ್ನು ಹೆಂಡತಿ ಅಂತ ಅಣ್ಣ ಒಪ್ಕೊಂಡೇ ಒಪ್ಕೊತಾನೆ ಅಂತ ಸಂಗೀತ ಝಾನ್ಸಿಗೆ ಸಮಾಧಾನ ಮಾಡ್ತಾಳೆ. ತುಳಸಿ ಹತ್ರ ಪ್ರಣವ್ ಬಂದು, ಮಾಮ್ ನಾವು ಬಂದು ಸಿಂಪತಿಗಿಟ್ಟಿಸ್ಕೋಬೇಕು ಅಂತ ತಾತನ ಮುಂದೆ ನಾಟಕ ಮಾಡ್ತಾ ಇರೋದೇನೋ ಓಕೆ, ಆದರೆ ಇವಾಗ ಎಲ್ಲರನ್ನೂ ಕರ್ಕೊಂಡು ರಾಘವೇಂದ್ರನ ಮನೆಗೆ ಯಾಕೆ ಹೋಗ್ತಾ ಇದ್ದೀವಿ ಅಂತ ಕೇಳಿದ್ದಕ್ಕೆ ತುಳಸಿ, ನಾನು ನಿನ್ನನ್ನು ದಡ್ಡ ಅಂತ ಹೇಳೋದು ನಾಗಾರ್ಜುನ್, ಅವಳು ಅಲ್ಲಿ ಸೆಟ್ಲ್ ಆಗಲ್ಲ, ಬೈ ಚಾನ್ಸ್ ಸೆಟ್ಲ್ ಆದ್ಲು ಅಂತ ಅಂದ್ರೆ ಏನಾದ್ರೂ ಸಿಚುವೇಶನ್ ಕ್ರಿಯೇಟ್ ಆಗಿ ಅವಳು ಅಲ್ಲೇ ಇರಬೇಕಾಗತ್ತೆ ಅನ್ನೋ ಸನ್ನಿವೇಶಗಳು ಏನಾದರೂ ಬಂದ್ರೆ ಹೇಗಾದ್ರೂ ಮಾಡಿ ನಾನು ಅದನ್ನ ತಡೆದೇ ತಡಿತೀನಿ, ಅವರೇ ಅವಳನ್ನ ಚೀ ಥೂ ಅಂತ ಉಗಿದು ಮನೆಯಿಂದ ಆಚೆಗೆ ಹಾಕಬೇಕು, ಹಾಗೆ ಮಾಡ್ತೀನಿ. ಕೆ ಪ್ರಣವ್, ಅವಳೇ ಇಲ್ಲಿಗೆ ಬರ್ತಾಳೆ ಅಂದಮೇಲೆ ನಾವು ಅಲ್ಲಿಗೆ ಹೋಗೋ ಪ್ರಯತ್ನ ಯಾಕೆ?
ಅಲ್ಲಿರೋ ಶತ್ರುತ್ವನ ದೂರ ಮಾಡಿಕೊಂಡು ಅವಳ ಮನ್ಸಿಗೆ ಹತ್ರ ಆಗೋಕೆ. ಹೇಗೆ ಅಪ್ಪನ ಮುಂದೆ ಡ್ರಾಮಾ ಆಡಿ ಸಿಂಪತಿ ಕ್ರಿಯೇಟ್ ಮಾಡ್ಕೊಂಡು ಈ ಮನೆಗೆ ಬಂದು ಸೇರ್ಕೊಂಡು ಹಾಗೇನೆ ಅವಳ ಸಿಂಪತಿನೂ ಪಡ್ಕೋಬೇಕು ಅವಳ ಮುಂದೆ ಡ್ರಾಮಾ ಮಾಡಿ. ಮನೆಯವರು ಅವಳನ್ನ ಕತ್ತಿಡ್ದು ಆಚೆ ತಳ್ಳುವಾಗ ಅವಳ ಮನಸ್ಸಲ್ಲಿ ನಾವಿಲ್ಲಿ ಇದೀವಿ ಅವಳಿಗೆ ಕಾನ್ಫಿಡೆನ್ಸ್ ತುಂಬೋದಕ್ಕೆ ಅನ್ನೋ ಭರವಸೆ ಅವಳಿಗೆ ಬರಬೇಕು. ಎಲ್ಲ ಆಗ್ಬೇಕು ಅಂದ್ರೆ ನಾವು ಅವ್ರ ಮನೆಗೆ ಹೋಗ್ಲೇಬೇಕು ಅಂತ ಹೇಳಿದ್ದಕ್ಕೆ ನಾಗಾರ್ಜುನ್, ಮುಂದೆ ಬರೋ ಎಲೆಕ್ಷನ್ ಅಲ್ಲಿ MLA ಆಗ್ತೀನಿ ಅಂತ ಯಾವ್ದಾದ್ರೂ ನಂಗೆ ಅಪ್ಲಿಕೇಶನ್ ಹಾಕೊಂಡು ಇಟ್ಕೋ, ಒಳ್ಳೆ ರಾಜಕಾರಣಿ ತರ ಕಾಣಿಸ್ತಾ ಇದೀಯಾ ಹೇಳಿದ್ದಕ್ಕೆ ತುಳಸಿ, ಏನು ಕಿಂಡಲ್ ಮಾಡ್ತಾ ಇದೀಯಾ, ನಾನು ಅನ್ಕೊಂಡಿದ್ದನ್ನ ಸಾಧಿಸೋವರೆಗೂ ನಾನು ಬಿಡೋದಿಲ್ಲ, ಅದನ್ನ ನೆನ್ಪಲ್ಲಿಟ್ಕೋ ಅಂತ ಹೇಳ್ಬಿಟ್ಟು ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾಳೆ. ಮುಂದೆ ಅವ್ರ ಮಕ್ಳು ಹೋಗ್ತಾರೆ ಬಾಲದ ತರ. ಒಬ್ಳೆ ರೂಮ್ನಲ್ಲಿ ಇರ್ತಾಳೆ. ಆವಾಗ ರಾಘು ಅಲ್ಲಿಗೆ ಬಂದು ಡೋರ್ನ ಲಾಕ್ ಮಾಡಿ, ಮೇಡಮ್ ನಾನು ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕಿತ್ತು ಅಂತ ಕೇಳ್ತಾನೆ. ಅದಕ್ಕೆ ಝಾನ್ಸಿ, ಮಾತಾಡು ರಾಘು, ಏನ್ ಹೇಳು ರಾಘು ಅಂತ ಕೇಳಿದ್ದಕ್ಕೆ, ಮೇಡಮ್ ನನಗೆ ನಿಮ್ಮ ಪ್ರೀತಿನ ಮನಸ್ಸಿನಲ್ಲೇ ಬಚ್ಚಿಟ್ಕೊಳಕ್ ಆಗ್ತಾ ಇಲ್ಲ, ನೀವಂದರೆ ನನಗೆ ಪ್ರಾಣ ಮೇಡಮ್, ನಾನು ಎಷ್ಟೇ ಬಚ್ಚಿಟ್ಕೋಬೇಕು ನನ್ನ ಮನಸ್ಸಲ್ಲಿ ನಿಮ್ಮ ಪ್ರೀತಿನ ಅಂತ ಅಂದ್ರೂ ನನಗೆ ಬಚ್ಚಿಟ್ಕೊಳಕ್ ಆಗ್ತಾನೇ ಇಲ್ಲ, ನೀವಂದರೆ ನನಗೆ ಅಷ್ಟು ಇಷ್ಟ ಮೇಡಮ್, ಬಿಟ್ಟು ನನಗೆ ಬದುಕೋಕ್ಕಾಗಲ್ಲ ಮೇಡಮ್ ಅಂತ ರಾಘು ಹೇಳೋದಕ್ಕೆ ಝಾನ್ಸಿ, ಹಾಗಾದರೆ ಇಷ್ಟೆಲ್ಲ ಪ್ರೀತಿ ಇಟ್ಕೊಂಡು ನನ್ನನ್ನು ಮನೆಯಿಂದ ಯಾಕೆ ಹೊರಗೆ ಹಾಕ್ತೆ ರಾಘು, ಅದೇ ರೀತಿ ಯಾಕೆ ನಿನ್ನ ಮನಸ್ಸಲ್ಲಿ ನನ್ನ ಬಗ್ಗೆ ಭಾವನೆ ಇದ್ರೂ ಯಾಕೆ ಬಚ್ಚಿಟ್ಕೊಳ್ಳೋ ಪ್ರಯತ್ನ ಪಡ್ತಾ ಇದೀಯಾ, ಯಾಕೆ ನನ್ನನ್ನು ದೂರ ಇಡೋ ಪ್ರಯತ್ನ ಪಡ್ತಾ ಇದೀಯಾ ಝಾನ್ಸಿ ಕೇಳಿದ್ದಕ್ಕೆ ರಾಘು, ಅದೆಲ್ಲ ನಮ್ಮ ಮನೆಯವ್ರಿಗೋಸ್ಕರ ಮೇಡಮ್, ನಮ್ಮ ಮನೆಯವ್ರ ಮೇಲಿರೋ ಪ್ರೀತಿಗೋಸ್ಕರ, ನನಗೆಷ್ಟೇ ಕಷ್ಟ ಆದ್ರೂ ನಮ್ಮ ಮನೆಯವ್ರಿಗೆ ಕಷ್ಟ ಆಗಬಾರ್ದು ಮೇಡಮ್, ನಾನು ಮಾತು ಕೊಟ್ಟಿದ್ದೀನಿ ಮೇಡಮ್, ಆ ಕಾರಣಕ್ಕೋಸ್ಕರ ನಾನು ಅವ್ರ ಮುಂದೆ ಆ ಥರ ಮಾತಾಡಿದೆ, ಆದರೆ ಅದು ಯಾವುದೂ ನನ್ನ ಮನಸ್ಸಿಂದ ಬಂದಿದ್ದ ಮಾತಲ್ಲ ಮೇಡಮ್, ನನ್ನ ಮನಸ್ಸಲ್ಲಿ ನೀವೇ ಇದ್ದೀರಾ, ನನ್ನ ಮನಸ್ಸಲ್ಲಿ ನಿಮ್ಮನ್ನು ಬಚ್ಚಿಟ್ಕೊಳಕ್ಕೆ ಆಗ್ತಾ ಇಲ್ಲ ಮೇಡಮ್, ನನ್ನ ಪ್ರೀತಿನ ಬಚ್ಚಿಟ್ಕೊಳಕ್ಕೆ ಆಗ್ತಾ ಇಲ್ಲ, ನನಗೆ ಹೇಳ್ಕೊಳ್ಳೇಬೇಕಾದಂತಹ ಸಂದರ್ಭ ಬಂದಿದೆ ಮೇಡಮ್, ನಾನು ನಮ್ಮ ಮನೆಯವ್ರನ್ನ ಕನ್ವಿನ್ಸ್ ಮಾಡಬೇಕು, ನಿಮ್ಮ ಹತ್ರ ನನ್ನ ಪ್ರೀತಿನ ಹೇಳ್ಕೋಬೇಕು ಅಂತ ತುಂಬಾ ಕಾಯ್ದೆ ಮೇಡಮ್, ಆದರೆ ಅದು ಆಗಲೇ ಇಲ್ಲ, ಅದಕ್ಕೋಸ್ಕರ ನನ್ನ ಪ್ರೀತಿನ ಇವತ್ತು ಹೇಳ್ಕೊಳ್ತಾ ಇದ್ದೀನಿ ಮೇಡಮ್ ಅಂತ ಹೇಳಿದ್ದಕ್ಕೆ ಝಾನ್ಸಿ, ಇವತ್ತಾದರೂ ನಿನ್ನ ಮನಸ್ಸಲ್ಲಿರೋ ಮಾತು ಮಾತಾಗಿ ಹೊರಗಡೆ ಬಂತಲ್ಲ, ಅಷ್ಟು ಸಾಕು ನನಗೆ, ಇನ್ಯಾವತ್ತೂ ನನ್ನನ್ನು ಬಿಟ್ಕೊಡಲ್ಲ ತಾನೇ ಅಂತ ಅಂದ್ಬಿಟ್ಟು ಕೇಳಿದ್ದಕ್ಕೆ ರಾಘು, ಇನ್ಯಾವತ್ತೂ ನಿಮ್ಮನ್ನು ನಾನು ಬಿಟ್ಟಲ್ಲ ಮೇಡಮ್, ನಿಜವಾಗ್ಲೂ ನಾನು ಬಿಟ್ಕೊಡಲ್ಲ ಅಂತ ಅಂದ್ಬಿಟ್ಟು ರಾಘು ಓಡ್ ಬಂದು ಝಾನ್ಸಿನ ತಪ್ಕೊಂತಾನೆ. ಇದೇನೆ I love you ಹೆಂಡ್ತಿ, ನನ್ನನ್ನು ಯಾವತ್ತೂ ಬಿಟ್ಟು ಹೋಗಬೇಡಿ, ನನ್ನನ್ನು ಯಾವತ್ತೂ ನಾನೇ ಈ ಮನೆಯಲ್ಲಿ ಇಲ್ಲ ಅಂತ ಅಂದ್ರೂ ನನ್ನ ಅಮ್ಮನೇನ ಮತ್ತೆ ನನ್ನನ್ನು ಯಾವತ್ತೂ ಬಿಟ್ಟು ಹೋಗಬೇಡಿ ಮೇಡಮ್ ಅಂತ ಅಂದ್ಬಿಟ್ಟು ಕೇಳ್ಕೊಂತಾನೆ. ಅದಕ್ಕೆ ಝಾನ್ಸಿ, ಎಂಥದೇ ಸಂದರ್ಭ ಬಂದ್ರೂ ನಾನು ನಿನ್ನನ್ನು ಬಿಟ್ಟು ಹೋಗಲ್ಲ ರಾಘು, ನಾನು ನಿನ್ನನ್ನು ಬಿಟ್ಟು ಹೋಗಲ್ಲ, ಅದೆಂಥದೇ ಸಂದರ್ಭ ಬಂದರೂ ಅದೇನೇ ಪರಿಸ್ಥಿತಿ ಬಂದರೂ ನಾನು ನಿನ್ನ ಜೊತೆಗೇನೆ ಇರ್ತೀನಿ. ರಾಘು, I love you ಹೆಂಡ್ತಿ, I love you so much, I love you, I love you ಹೆಂಡ್ತಿ ಅಂತ ತುಂಬ ಸಲ ಹೇಳ್ತಾನೆ. ಅದಕ್ಕೆ ಝಾನ್ಸಿ ಕೂಡ you too Raghu, I love you too ಅಂತ ಹೇಳ್ತಾಳೆ. ಅದಕ್ಕೆ ರಾಘು, ಜೀವ ಇರೋವರೆಗೂ ನಾನು ನಿಮ್ಮನ್ನ ಯಾವತ್ತೂ ಬಿಟ್ಕೊಡಲ್ಲ ಹೆಂಡ್ತಿ, ನಾನು ನಿಮ್ಮನ್ನು ಯಾವತ್ತೂ ಬಿಟ್ಕೊಡಲ್ಲ ಅಂತ ರಾಘು ಹೇಳ್ತಾ ಇರೋದಕ್ಕೆ ಝಾನ್ಸಿ I love you ಯಜಮಾನ್ರೆ, thank you ಯಜಮಾನ್ರೆ ಅಂತ ಅಂದ್ಬಿಟ್ಟು ಕೊಡೋದಕ್ಕೆ ಶುರು ಮಾಡ್ತಾಳೆ. ಅದೆಲ್ಲ ಕನ್ಸಲಾಗಿರುತ್ತೆ. ಅವ್ರ ದೊಡ್ಡತ್ತೆ ಮಲಗಿರ್ತಾರೆ ಪಕ್ಕದಲ್ಲಿ, ಅವ್ರನ್ನ ತಪ್ಕೊಂಡು I love you Raghu, I love you Raghu ಅಂತ ಕನ್ಸಿನಲ್ಲಿ ಮುತ್ಕೊಡ್ತಾ ಇರ್ತಾಳೆ. ಆವಾಗ ಅವ್ರ ಅತ್ತೆ ಎದ್ದು ಕೂತ್ಕೊಂಡು ಏ ಬಿಡೆ, ಏ ಬಿಡೆ ತಾಯಿ, ನಿನ್ನ ಸಹವಾಸನೆ ಬೇಡ ಅಂತ ಅಲ್ಲಿಂದ ಓಡೋಗ್ತಾಳೆ ಝಾನ್ಸಿ. ಅಯ್ಯೋ ಎಂಥ ಕೆಲಸ ಮಾಡ್ಕೊಂಡ್ಬಿಟ್ಟೆ ಅಂತ ಯೋಚನೆ ಮಾಡ್ತಿರ್ತಾಳೆ. ಅವ್ರ ದೊಡ್ಡತ್ತೆ ಓಡ್ ಬಂದು ಎಲ್ಲರೂ ಮಲಗಿರ್ತಾರೆ. ಅಲ್ಲಿಗೆ ಬಂದು ರೀ ರೀ ಎದ್ದೇಳ್ರಿ, ನಿದ್ದೆನ ಹಾಳು ಮಾಡಿ ನೀವಿಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇದ್ದೀರಾ, ಎದ್ದೇಳ್ರಿ ಅಂತ ಕೇಳಿದ್ದಕ್ಕೆ ಅವ್ರ ಯಜಮಾನ್ರು ನಾನೇನೇ ಮಾಡಿದೆ, ನಿನ್ನ ನಿದ್ದೆ ಹಾಳು ಮಾಡೋ ಕೆಲಸ ನಾನೇನೇ ಮಾಡಿದೆ ಅಂತ ಕೇಳಿದ್ದಕ್ಕೆ, ಓ ನೀವಲ್ಲ ರೀ, ಆ ಝಾನ್ಸಿ ನಾನು ಎಷ್ಟು ಹೇಳಿದೆ ನಿಮಗೆ ಅವಳ ರೂಮಿಗೆ ನಾನು ಹೋಗಲ್ಲ ಅಂತ, ಅವಳೆಲ್ಲಿ ನಿಮಗೆ ತೊಂದರೆ ಕೊಟ್ಬಿಡ್ತಾಳೋ ಅನ್ನೋ ಕಾರಣಕ್ಕೋಸ್ಕರ ನನ್ನನ್ನು ಅವಳ ರೂಮಿಗೆ ಕಳ್ಸಿದ್ರಿ, ಆದರೆ ಅವಳು ಏನು ಮಾಡಿದ್ಲು ಗೊತ್ತಾ ಅಂತ ಕೇಳಿದ್ದಕ್ಕೆ ಏನು ಮಾಡಿದ್ಲು ಅಂತ ಕೇಳ್ತಾರೆ. ಅದಕ್ಕೆ ಅವಳು ಏನು ಮಾಡಿದ್ಲು ಗೊತ್ತಾ, ಕನ್ಸಲ್ಲಿ ತಪ್ಕೊಂಡ್ಲು. ಅಯ್ಯೋ ಅಷ್ಟೇ ತಾನೇ, ಅದ್ಯಾವ ದೊಡ್ಡ ಮಹಾ ಅಂತ ಅಂದ್ಬಿಟ್ಟು ಹೇಳ್ತಾ ಇದೀಯಾ ಅಂತ ಕೇಳಿದ್ದಕ್ಕೆ, ಅದೆಲ್ಲ ಅಲ್ಲ ರೀ, ಸ್ವಲ್ಪ ನಾನು ಹೇಳೋ ತನಕ ಸ್ವಲ್ಪ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ, ಅವಳು ನನ್ನನ್ನು ತಪ್ಕೊಂಡಿದ್ದಷ್ಟೇ ಅಲ್ಲದೆ ನನಗೆ ಲೊಚ್ಚ ಲೊಚ್ಚ ಅಂತ ಮುತ್ಕೊಟ್ಬಿಟ್ಲು. ಓ ಬಿಡೆ, ಅದು ಯಾವ ದೊಡ್ಡ ವಿಶೇಷ, ಅಮ್ಮ ಮಗಳಿಗೆ ಮುತ್ಕೊಡ್ತಾರಲ್ಲ ಹಾಗೆ ಮಗಳು ಅಮ್ಮನಿಗೆ ಮುತ್ಕೊಡ್ತಾರಲ್ಲ ಆ ಥರ ಪ್ರೀತಿಯಿಂದ ಎಲ್ಲ ಮುತ್ಕೊಟ್ಟಿದ್ದಾಳೆ ಕನಸಲ್ಲಿ ಬಿಡು ಅಂತ ಹೇಳಿದ್ದಕ್ಕೆ, ಅಲ್ಲ ರೀ ಅವಳು I love you ಅಂತ ರಾಘು ಅಂತ ನನ್ನನ್ನು ತಪ್ಕೊಂಡು ನನಗೆ ಮುತ್ಕೊಟ್ಬಿಟ್ಲು ಅಂತ ಅವಳು ಹೇಳ್ತಾಳೆ. ಅದಕ್ಕೆ ಅಯ್ಯಯ್ಯೋ ಹೌದಾ, ಇದೆಲ್ಲ ಗಂಭೀರವಾದ ವಿಷಯ, ಇದ್ರ ಬಗ್ಗೆ ಬೆಳಗ್ಗೆ ಮೀಟಿಂಗ್ ಇಟ್ಕೊಳ್ಳೋಣ, ಹೋಗು ಇವಾಗ ಮಲ್ಕೋ ಹೋಗು ಅಂತ ಅವನು ಹೇಳ್ತಾನೆ. ಅಷ್ಟರೊಳಗಡೆ ಝಾನ್ಸಿಯಲ್ಲಿ ದೊಡ್ಡತ್ತೆ ದೊಡ್ಡತ್ತೆ ಅಂತ ಅಂದ್ಕೊಂಡು ಬರ್ತಾಳೆ. ಅವ್ಳ ದೊಡ್ಡತ್ತೆ ಅಮ್ಮ ತಾಯಿ ನನ್ನನ್ನು ಬಿಟ್ಬಿಡಮ್ಮ, ನನ್ನನ್ನು ಬಿಟ್ಬಿಡಮ್ಮ ಅಂತ ಅಂದ್ಬಿಟ್ಟು ಅವಳ ಗಂಡನ ಹತ್ರ ಓಡೋಗ್ತಾಳೆ. ಅದಕ್ಕೆ ದೊಡ್ಡ ಮಾವ ಅಂತ ಅಂತಾನೆ, ನನ್ನನ್ನು ಬಿಟ್ಬಿಡಮ್ಮ, ಸದ್ಯ ಬಿಟ್ಟಿಯಲ್ಲ, ಅದು ಸಾರಿ ಕನಸಲ್ಲಿ ಗೊತ್ತಿಲ್ಲದೆ ಕಿಸ್ ಕೊಟ್ಬಿಟ್ಟೆ ಅಂತ ಹೇಳ್ತಾಳೆ. ಅದಕ್ಕೆ ಅಪ್ಪ ಸಾಕು, ಅಷ್ಟರಲ್ಲೇ ಬಿಟ್ಟಿಯಲ್ಲ ನೀನು, ಸಾಕು ಹೋಗು ಅಂತ ಹೇಳಿದ್ದಕ್ಕೆ ಪಲ್ಲವಿ ಅಂತ ಹೇಳ್ತಾಳೆ. ಏ ಹೋಗೆ, ಸುಮ್ಮನೆ ಹೋಗಿ ಮಲ್ಕೋ ಹೋಗೆ ಅಂತ ಪಲ್ಲವಿನೂ ಗದರುತ್ತಾಳೆ. ಅದಕ್ಕೆ ಝಾನ್ಸಿ ಹೋಗಿ ಮಲ್ಕೊಳ್ಳೋದಕ್ಕೆ ಅಂತ ಹೋಗ್ತಾಳೆ. ರಾಘು ಅವ್ರ ದೊಡ್ಡಪ್ಪ ಅಯ್ಯೋ ರಾತ್ರಿ ದೆವ್ವ ಅಂತ ಅಂದ್ಕೊಂಡು ರಾಘು ರೂಮ್ಗೇನಾದರೂ ಹೋಗ್ತಾಳೋ ಹೇಗೋ, ಏನಪ್ಪ ಮಾಡೋದು, ಹೇಗಪ್ಪ ಇವಳನ್ನ ಕಾಯೋದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಪಲ್ಲವಿ ನಮ್ಮಮ್ಮ ಬೇರೆ ಇವಾಗ್ಲೇ ತವ್ರ ಮನೆ ಅಂತ ತವ್ರ ಮನೆಗೆ ಹೋಗಿದ್ದಾಳೆ. ಅವ್ರ ದೊಡ್ಡಪ್ಪ ಅಯ್ಯೋ ನಿಮ್ಮಮ್ಮ ಈ ಮನೆ ರೂಟನ್ನೇ ಮರ್ತಿರ್ತಾಳೆ, ಅದನ್ನ ಬಿಡಿ, ಇವಾಗ ಅವಳನ್ನ ರಾಘುವಿಂದ ಹೇಗೆ ದೂರ ಮಾಡೋದು ಅದ್ರ ಬಗ್ಗೆ ನಾವಿಬ್ರು ಮಾತಾಡೋಣ, ನಾವು ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ ಅಂತ ಅನ್ಕೊಂಡು ಮಲ್ಕೊಂತಾರೆ. ಇಲ್ಲಿ ರಾಯ್ ಟೆನ್ಷನ್ನಿಂದ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ತಾ ಇರ್ತಾನೆ. ಅಲ್ಲಿಗೆ ಮಲ್ಲ ಮತ್ತೆ ಮಲ್ಲಿ ಇಬ್ರು ಬರ್ತಾರೆ. ಯಾಕ್ರಿ ಸರ ಹೀಗೆ ಓಡಾಡ್ತಾ ಇದ್ದೀರಾ, ಒಳ್ಳೆ ಬಾಲಕ್ಕೆ ಬೆಂಕಿ ಹಚ್ದಂಗೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡ್ತಾ ಇದ್ದೀರಲ್ರಿ, ಯಾಕ್ರಿ ಏನಾಯ್ತ್ರಿ ಅಂತ ಕೇಳ್ತಾಳೆ.
ಓ ಇನ್ನೇನು ಮಾಡಲಿ, ಇಲ್ಲಿ ಯಜಮಾನ್ರು ಅಲ್ಲಿ ಝಾನ್ಸಿ ಮೇಡಮ್ ತುಂಬ ಖುಷಿಯಾಗಿ ಆರಾಮಾಗಿ ಚೆನ್ನಾಗಿದ್ದಾರೆ, ರಾಣಿ ಥರ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಅಲ್ಲಿ ನೋಡಿದ್ರೆ ಅಲ್ಲಿದ್ದು ಆ ಥರ, ಇಲ್ಲಿದ್ದು ಈ ಥರ. ಯಜಮಾನ್ರು ಅಲ್ಲಿಗೆ ಹೋದರೆ ಎಲ್ಲ ಕೆಲಸ ಕೆಡುತ್ತೆ, ನಾನು ಇನ್ನೇನು ಮಾಡಲಿ, ಟೆನ್ಷನಲ್ಲಿ ಒದ್ದಾಡ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ ಮಲ್ಲ, ಇನ್ನೇನಾಗುತ್ತೆ, ಎಲ್ಲ ಸತ್ಯ ಬಯಲಾಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಅಯ್ಯೋ ಸತ್ಯ ಬಯಲಾಗಬಾರ್ದು ಅಂತ ತಾನೇ ನಾವು ಇಷ್ಟೆಲ್ಲ ಕಷ್ಟಪಟ್ಟಿದ್ದು, ಇಷ್ಟೆಲ್ಲ ಸಾಹಸ ಮಾಡಿದ್ದು, ಇವಾಗ ಸತ್ಯ ಗೊತ್ತಾದರೆ ಏನು ಮಾಡೋದು ಅಂತ ಹೇಳಿದ್ದಕ್ಕೆ ಅಯ್ಯೋ ಅದಕ್ಕೆ ಅಂದ್ರಿ ಝಾನ್ಸಿ ಮೇಡಮ್ಗೆ ಒಂದು ಫೋನ್ ಮಾಡಿ ಹೇಳ್ರಿ ಹೇಗಾದರೂ ಮ್ಯಾನೇಜ್ ಮಾಡೋಕೆ ಅಂತ ಮಲ್ಲಿ ಹೇಳ್ತಾಳೆ. ಅದಕ್ಕೆ ಅಯ್ಯೋ ಅಲ್ಲಿರೋರು ಝಾನ್ಸಿ ಮೇಡಮ್ ರಾಘು ಅಷ್ಟೇ ಅಲ್ಲ, ಅಲ್ಲಿ ಎಲ್ಲರೂ ಇದ್ದಾರೆ. ಅವರು ಹೇಗೆ ಅಂತ ಅಂದರೆ ಒಂಥರ ಮಿನಿ ಝೂನಲ್ಲಿರೋ ಪ್ರಾಣಿಗಳ ಥರ ಹೇಗೆ ಹೇಗೋ ಆಡ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ, ನಾನು ಹೇಗೆ ಮ್ಯಾನೇಜ್ ಮಾಡಲಿ ಅಂತ ಹೇಳಿದ್ದಕ್ಕೆ ಹಾಗಾದರೆ ಏನಾದ್ರು ಬೇರೆ ಪ್ಲ್ಯಾನ್ ಮಾಡಿರಿ ಅಂತ ಹೇಳ್ತಾಳೆ. ಹಾಗಾದರೆ ಯಜಮಾನ್ರನ್ನ ಅಲ್ಲಿಗೆ ಹೋಗದೆ ಇರೋ ಥರ ತಡಿಬೇಕು ಅಂತ ಹೇಳ್ತಾನೆ. ನಾನು ಏನಾದರೂ ಪ್ಲ್ಯಾನ್ ಮಾಡ್ತೀನಿ, ಅಲ್ಲಿ ಯಜಮಾನ್ರು ಬರ್ತಾ ಇದ್ದಾರೆ, ನಾನು ಹೇಳೋ ಮಾತಿಗೆಲ್ಲರಿಗೂ ನೀವು ತಾಳ ಮೇಳ ಹಾಕಬೇಕು ಅಂತ ಹೇಳಿದ್ದಕ್ಕೆ ಮಲ್ಲ ಮಲ್ಲಿ ಇಬ್ಬರೂ ಒಪ್ಕೊತಾರೆ. ಅಷ್ಟರೊಳಗಡೆ ಸಂಪತ್ ಅವರು ಅಲ್ಲಿಗೆ ಬರ್ತಾರೆ. ಗುಡ್ ಮಾರ್ನಿಂಗ್ ಸರ್ ಅಂತ ಹೇಳಿದ್ದಕ್ಕೆ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಅಂದ್ಬಿಟ್ಟು ಸಂಪತ್ ಅವರು ಅಲ್ಲಿ ಸೋಫಾ ಮೇಲೆ ಕುತ್ಕೊತಾರೆ.
ಅವರು ಸೋಫಾ ಮೇಲೆ ಕೂತ ಮೇಲೆ ಯಾಕೆ ಯಜಮಾನ್ರೆ ತುಂಬ ಸುಸ್ತಾದಂಗೆ ಕಾಣಿಸ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ರಾಯ್ ಕೇಳ್ತಾನೆ. ಅದಕ್ಕೆ ಸಂಪತ್ ಅವರು, ಹೌದು ಕಣೋ ರಾಯ್, ಯಾಕೋ ರಾತ್ರಿ ನಿದ್ದೆನೇ ಬರಲಿಲ್ಲ, ನಿದ್ದೆ ಸರಿಯಾಗಿ ಆಗಿಲ್ಲ, ಅದಕ್ಕೆ ಸ್ವಲ್ಪ ಸುಸ್ತಿದೆ ಅಂತ ಹೇಳಿದ್ದಕ್ಕೆ ಹಾಗಾದರೆ ಇವತ್ತು ಪೂರ್ತಿ ರೆಸ್ಟ್ ಮಾಡಿ ಯಜಮಾನ್ರೆ, ನೀವು ರೆಸ್ಟ್ ಮಾಡಿದ್ರೆ ಎಲ್ಲ ಸರಿ ಹೋಗ್ಬಿಡುತ್ತೆ ಅಲ್ವೇನ್ರೋ ಅಂತ ಹೇಳಿದ್ದಕ್ಕೆ ಅವರು ಹೌದು ಯಜಮಾನ್ರೆ ಅಂತ ಹೇಳ್ತಾರೆ. ಅದಕ್ಕೆ ಯಜಮಾನ್ರು ಅಂದರೆ ಸಂಪತ್ ಅವರು, ಅಯ್ಯೋ ಅದ್ಯಾಕೋ ಹಾಗೆ ಹೇಳ್ತೀಯಾ, ಎಲ್ಲ ಮರ್ತ್ಬಿಟ್ಯಾ ಹೇಗೆ, ಇವತ್ತು ಝಾನ್ಸಿ ಮನೆಗೆ ಹೋಗಬೇಕು ಅಂತ ನಾನು ಹೇಳಿದ್ದೆ ತಾನೇ ಅಂತ ಹೇಳಿದ್ದಕ್ಕೆ ಅಯ್ಯೋ ಇವತ್ತು ರೆಸ್ಟ್ ಮಾಡಿ ಇನ್ನೊಂದು ದಿನ ಹೋದ್ರೆ ಆಯಿತು ಅಲ್ವೇಂದ್ರೋ ಅಂತ ಅಂದ್ಬಿಟ್ಟು ರಾಯ್ ಕೇಳ್ತಾನೆ. ಮತ್ತೆ ಮಲ್ಲ ಮಲ್ಲಿ ಇಬ್ರು ಹೌದು ಹೌದು ಅಂತ ಹೇಳ್ತಾರೆ. ಸಂಪತ್ ಅವರು, ಅಲ್ಲ ಕಣ್ರೋ ಏನ್ರೋ ಆಗಿದೆ ನಿಮಗೆ, ನಾನು ಮೊಮ್ಮಗಳು ನೋಡಬೇಕು ಅನ್ನೋ ಖುಷಿನಲ್ಲಿ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ, ಅವಸರದಲ್ಲಿದ್ದೀನಿ, ಕಾತುರದಲ್ಲಿದ್ದೀನಿ, ನನ್ನ ಮೊಮ್ಮಗಳು ಅಲ್ಲಿ ಹೇಗೆ ಹೊಂದ್ಕೊಂಡು ಹೋಗ್ತಾ ಇದ್ದಾಳೆ, ಅವಳು ಹೇಗಿದ್ದಾಳೆ, ಅವಳನ್ನ ನೋಡಬೇಕು, ಅವಳಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ತುಂಬಾ ಖುಷಿಯಾಗಿ ಕಾಯ್ತಾ ಇದ್ದೀನಿ, ಕುಣಿತಾ ಇದ್ದೀನಿ, ಅಂಥದ್ರಲ್ಲಿ ನೀವು ಹೋಗಬೇಡಿ ಇವತ್ತು ಅಂತ ಹೇಳ್ತೀರಲ್ಲ, ನೀವು ಹೇಳೋದು ಸರಿನಾ ಅಂತ ಅಂದ್ಬಿಟ್ಟು ಸಂಪತ್ ಅವ್ರು ಹೇಳಿದ್ದಕ್ಕೆ ರಾಯ್, ಅಲ್ಲ ಸರ್ ನೀವು ಝಾನ್ಸಿ ಮೇಡಮ್ನ ನೋಡಬೇಕು ತಾನೇ, ಅದಕ್ಕೆ ನೀವೇ ಯಾಕೆ ಅಲ್ಲಿಗೆ ಹೋಗಬೇಕು, ಅದು ಅವರನ್ನೇ ಇಲ್ಲಿ ಕರೆಸ್ಬಿಡ್ಲಾ, ರಾಘವ ಸರ್ಗೆ ಫೋನ್ ಮಾಡ್ಲಾ ಅಂತ ಅಂದ್ಬಿಟ್ಟು ಫೋನ್ನ ತೆಗಿತಾನೆ. ಅದಕ್ಕೆ ಸಂಪತ್ ಅವರು, ಏ ಏ ಏ ಫೋನ್ ಮಾಡಬೇಡ, ಫೋನ್ ಇಡು, ಜೇಬಲ್ಲಿ ಇಡು ಅಂತ ಹೇಳ್ದೆ. ಇಲ್ಲಿ ಕರ್ಸೋದಲ್ಲ, ನಾವೆಲ್ಲರೂ ಅಲ್ಲಿಗೆ ಹೋಗಿ ಅವರಿಗೆ ಸರ್ಪ್ರೈಸ್ ಕೊಡಬೇಕು, ಈವನ್ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋ ವಿಷಯ ಕೂಡ ಅವಳಿಗೆ ಗೊತ್ತಾಗಬಾರ್ದು, ಯಾರು ಅವಳಿಗೆ ಹೇಳಬಾರ್ದು, ಫೋನ್ ಮಾಡಿಕೂಡ್ದು ನೀನು, ನಾನು ಇಲ್ಲೇ ಒಂದು ಸಣ್ಣ ರೌಂಡು ಒಂದು 10 ನಿಮಿಷ ವಾಕ್ ಹೋಗಿ ಬರ್ತೀನಿ, ಎಲ್ಲರೂ ರೆಡಿಯಾಗಿ, ನೆನಪಿದೆಯಾ, ಅವಳಿಗೆ ಯಾವುದೇ ಕಾರಣಕ್ಕೂ ಯಾರೂ ಫೋನ್ ಮಾಡಿ ಹೇಳ್ಕೂಡ್ದು, ನಾವೇ ಅಲ್ಲಿಗೆ ಹೋಗೋಣ, ಬೇಗ ಎಲ್ಲರೂ ರೆಡಿಯಾಗಿ ನಾವು ಅಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಸಂಪತ್ ಅವರು ವಾಕ್ ಮಾಡ್ಕೊಂಡು ಬರ್ತೀನಿ ಅಂತ ಅಲ್ಲಿಂದ ಹೋಗ್ತಾರೆ. ಈ ಝಾನ್ಸಿ ಬೆಳಗ್ಗೆನೆ ಬೇಗ ಎದ್ದು ರಂಗೋಲಿನ ಹಾಕ್ತಾ ಇರ್ತಾಳೆ. ಆವಾಗ ಸಂಗೀತ ಅಲ್ಲಿಗೆ ಬಂದು, ಅದಕ್ಕೆ ನೀವು ರಂಗೋಲಿ ಹಾಕ್ತಾ ಇದ್ದೀರಾ, ನೋಡೋದಕ್ಕೆ ತುಂಬಾನೇ ಆಶ್ಚರ್ಯ ಆಗ್ತಾ ಇದೆ, ನೀವು ರಂಗೋಲಿ ಹಾಕ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ, ಅದ್ಯಾಕೆ ಸಂಗೀತ ಆ ಥರ ಆಶ್ಚರ್ಯ ಪಡ್ತಾ ಇದೀಯಾ? ನಾನು ರಂಗೋಲಿ ಹಾಕ್ತಾ ಇರೋದು ನಿನಗೆ ಕಾಣಿಸ್ತಾ ಇದೆ ತಾನೇ? ನಾನು ರಾಘುಗೊಳ್ಳೆ ಹೆಂಡತಿ ಆಗಬೇಕು, ಈ ಮನೆಗೊಳ್ಳೆ ಸೊಸೆ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಬೆಳಗ್ಗೆ ಬೇಗ ಎದ್ದು ತಣ್ಣೀರು ಸ್ನಾನ ಮಾಡಿ ನೆಲ ಎಲ್ಲ ಗುಡಿಸಿ ಒರೆಸಿ ನೋಡಲ್ಲಿ ತೋರಣನೂ ಕಟ್ಟಿದ್ದೀನಿ, ಹಾಗೇನೆ ಇವಾಗ ರಂಗೋಲಿ ಹಾಕ್ತಾ ಇದ್ದೀನಿ ಅಂತ ಹೇಳ್ತಾಳೆ ಸಂಗೀತ. ಹೌದದ್ಕೆ ನೀವು ರಂಗೋಲಿ ಹಾಕ್ತಾ ಇದ್ದೀರಾ ನಿಜ, ಒಳ್ಳೇದೇ, ನಿಮ್ಮ ಇಂಟೆನ್ಷನ್ ಏನೋ ಒಳ್ಳೇದೇ, ಆದರೆ ನಿಮಗೆ ಕಷ್ಟ ಆಗ್ತಾ ಇಲ್ವಾ ಅಂತ ಕೇಳಿದ್ದಕ್ಕೆ, ಇಲ್ಲ ಸಂಗೀತ, ಯಾಕೆ ಅಂತ ಅಂದರೆ ನಾವು ಇಷ್ಟಪಟ್ಟು ಯಾವುದೇ ಕೆಲಸ ಮಾಡಿದ್ರು ಅದು ನಮಗೆ ಕಷ್ಟ ಆಗಲ್ಲ ಅಂತ ನಮ್ಮ ತಾತ ಯಾವಾಗಲೂ ಹೇಳ್ತಾ ಇದ್ರು, ಹಾಗಾಗಿ ನಾನು ಇಷ್ಟಪಟ್ಟು ಮಾಡ್ತಾ ಇದ್ದೀನಿ. ನೋಡು ಇವಾಗ ನಾನು ರಂಗೋಲಿ ಹಾಕಿ ನೀರು ತರೋಕ್ಕೆ ಹೋಗಬೇಕು ಆಯಿತಾ ಅಂತ ಹೇಳಿದ್ದಕ್ಕೆ ಸಂಗೀತ, ಅಲ್ಲ ಅದಕ್ಕೆ ಎಲ್ಲರ ಮನೆಗೂ ನಲ್ಲಿ ಹಾಕಿಸಿ ಪರೋಪಕಾರ ಮಾಡಿದ್ರಿ, ನಮ್ಮನೆಗೆ ಯಾಕೆ ಅದಕ್ಕೆ ಹಾಕಿಸ್ಲಿಲ್ಲ ಅಂತ ಕೇಳಿದ್ದಕ್ಕೆ ಝಾನ್ಸಿ, ಈ ಮನೆಗೆ ಹಾಕ್ಸೋದಕ್ಕೆ ಈ ಮನೆಯವ್ರು ಬಿಡಬೇಕಲ್ಲ ಅಂತ ಹೇಳಿದ್ದಕ್ಕೆ, ಹೌದು ಅದೇನೋ ನೀವು ಹೇಳೋದೇನೋ ನಿಜ ಅದಕ್ಕೆ ಅಂತ ಸಂಗೀತ ಹೇಳ್ತಾಳೆ. ಅದ್ರ ಜೊತೆಗೆ ಇನ್ನೊಂದು ಅಡ್ವಾಂಟೇಜ್ ಏನಿದೆ ಗೊತ್ತಾ ಸಂಗೀತ ಅಂತ ಕೇಳಿದ್ದಕ್ಕೆ ಸಂಗೀತ ಏನದಕ್ಕೆ ಅಂತ ಕೇಳ್ತಾಳೆ. ಅದಕ್ಕೆ ಝಾನ್ಸಿ, ನಾನು ನೀರು ಹೊತ್ಕೊಂಡು ಬರಬೇಕಾದ್ರೆ, ಅಂದರೆ ತಲೆ ಮೇಲೊಂದು ಸೊಂಟದ ಮೇಲೊಂದು ನೀರನ್ನ ಹೊತ್ಕೊಂಡು ಬರ್ಬೇಕಾದ್ರೆ ನಿಮ್ಮ ಅಣ್ಣ ದೂರದಲ್ಲಿ ಸೈಡಲ್ಲಿ ನಿಂತ್ಕೊಂಡು ನನಗೆ ಸೈಟ್ ಹೊಡಿತಾ ಇರ್ತಾನೆ ಗೊತ್ತಾ, ನೀರನ್ನ ಹೇಗೆ ತೊಗೊಂಡು ಬರೋದು ಅಂತ ಹೇಳೋ ನೆಪದಲ್ಲಿ ನನ್ನ ಸೊಂಟನ ಟಚ್ ಮಾಡಿಕೊಂಡು ನನಗೆ ಸೈಟ್ ಹೊಡ್ಕೊಂಡಿರ್ತಾನೆ ಗೊತ್ತಾ ಅಂತ ಹೇಳಿದ್ದಕ್ಕೆ ಅಲ್ಲಿಗೆ ರಾಘು ಬಂದು, ರೀ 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 ಏನ್ರಿ ಇಷ್ಟೊಂದು ಸುಳ್ಳು ಹೇಳ್ತೀರಾ, ನಿಮ್ಮ ತಲೆಯಲ್ಲಿ ಏನು ಸುಳ್ಳಿನ ಫ್ಯಾಕ್ಟ್ರಿನ ಇಟ್ಕೊಂಡಿದ್ದೀರಾ ಹೇಗೆ, ಇಷ್ಟೊಂದು ಸರಾಗವಾಗಿ ಸುಳ್ಳನ್ನ ಹೇಳ್ತಾ ಇದ್ದೀರಲ್ಲ? ರಾಘು ಹೇಳಿದ್ದಕ್ಕೆ, ನಾನೇನು ಸುಳ್ಳು ಹೇಳಿಲ್ಲ ಯಜಮಾನ್ರೆ, ನೀವು ಅಲ್ಲಿ ಸೈಡಲ್ಲಿ ನಿಂತ್ಕೊಂಡು ನಂಗೆ ಸೈಟ್ ಹೊಡಿತಾ ಇದ್ರಿ ತಾನೇ ಅಂತ ಅಂತ ಹೇಳ್ತಾಳೆ. ಅದಕ್ಕೆ ಏನ್ರಿ ನೀವು ಇಷ್ಟೊಂದು ಸ್ಪಾಂಟೇನಿಯಸ್ ಆಗಿ ಸುಳ್ಳನ್ನ ಹೇಳ್ತಾ ಇದ್ದೀರಾ, ನಾನಂತೂ ಎಲ್ಲೂ ನೋಡಿಲ್ಲ ಅಂತ ಕೇಳಿದ್ದಕ್ಕೆ, ಇಲ್ಲ ಸಂಗೀತ ನಾನು ಸುಳ್ಳು ಹೇಳ್ತಾ ಇಲ್ಲ, ಬೇಕಾದರೆ ನೀನು ತರುಣ್ನ ಕೇಳು ಅಂತ ಹೇಳಿದ ತಕ್ಷಣನೇ ತರುಣ್ ಬೈಕು ಅಲ್ಲಿಗೆ ಬರುತ್ತೆ. ತರುಣೇ ಇಲ್ಲಿಗೆ ಬಂದ. ತರುಣ ನಿನಗೆ 100 ವರ್ಷ ಆಯಸ್ ಕಣೋ ಅಂತ ಝಾನ್ಸಿ ಹೇಳೋದಕ್ಕೆ, thank you madam, ಆದರೆ ಯಾಕೆ ಅಂತ ಕೇಳ್ತಾನೆ. ಅದಕ್ಕೆ ಹೇಳು ತರುಣ, ನಾನು ನೀರು ತರಬೇಕಾದ್ರೆ ರಾಘು ನನ್ನನ್ನು ಅಲ್ಲಿ ಸೈಡಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದ ತಾನೇ ಅಂತ ಝಾನ್ಸಿ ಕೇಳಿದ್ದಕ್ಕೆ, ಅಯ್ಯೋ ಹೌದು, ಅವನು ಸೈಡಲ್ಲಿ ನಿಂತ್ಕೊಂಡು ರೋಡು ಅನ್ನೋದನ್ನು ಮರೆತು ನಿಮ್ಮನ್ನ ನೋಡ್ತಾ ನಿಂತಿದ್ದ ಅಂತ ಹೇಳ್ತಾನೆ. ಅದಕ್ಕೆ ಏ ಏ ಏ ದುಶ್ಮನ್ ಕಹಾ ಹೇ ಅಂದರೆ ಬಗಲ್ ಮೇ ಹೇ ಅಂತ ಅನ್ನೋಂಗೆ ನೀನು ನನ್ನ ಬಗ್ಗೆ ಸುಳ್ಳೇ ಹೇಳ್ತಾ ಇದೆಯಲ್ಲ ಅಂತ ರಾಘು ಹೇಳ್ತಾನೆ. ಏ ನಾನು ಯಾಕೋ ಸುಳ್ಳು ಹೇಳಿ, ನೀನು ಅವತ್ತು ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾ ಇರ್ಬೇಕಾರೆ ತನ್ನ ಹೆಂಡ್ತಿನ ತಾನೇನೆ ಕದ್ದು ಮುಚ್ಚಿ ನೋಡೋ ಅಂತ ಫಸ್ಟ್ ಪುಣ್ಯಾತ್ಮ ನೀನೇ ಅಂತ ಹೇಳಿಲ್ವೇನೋ ಅಂತ ತರುಣ ಹೇಳಿದ್ದಕ್ಕೆ, ಅಯ್ಯಯ್ಯೋ ಅಂತ ಅಂದ್ಕೊಂಡು ರಾಘು ಆ ಕಡೆ ಏನಾದರೂ ಮಾಡ್ಕೊಳ್ಳಿ, ಬರೀ ಸುಳ್ಳನ್ನೇ ಹೇಳ್ತೀರಾ ನೀವು, ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅನ್ನೋಂಗೆ ಬರೀ ಸುಳ್ಳೇ ಹೇಳ್ತಾ ಇದ್ದೀರಲ್ಲ ನೀವು ಅಂತ ಅಂದ್ಕೊಂಡು ಆ ಕಡೆ ಹೋಗ್ತಾ ಇರ್ತಾನೆ. ಅದಕ್ಕೆ ಝಾನ್ಸಿ, ಏನು ಯಜಮಾನ್ರೆ ಪಕ್ಕದ ಮನೆಯಲ್ಲಿ ಹೋಗಿ ಸ್ನಾನ ಮಾಡ್ತೀರಾ ಅಂತ ಕೇಳ್ತಾಳೆ. ಅಯ್ಯೋ ನನ್ನ ಕರ್ಮ ಅಂತ ಅಂದ್ಬಿಟ್ಟು ಅವನು ಒಳಗಡೆ ಹೋಗ್ತಾನೆ. ಅದಕ್ಕೆ ತರುಣ್ ಸರಿ ನಾನು ಒಂದು ಸ್ವಲ್ಪ ಕೆಲಸ ಇದೆ ಮುಗಿಸ್ಕೊಂಡು ಬರ್ತೀನಿ ಅಂತ ತರುಣನು ಹೊರಡ್ತಾನೆ. ಅದಕ್ಕೆ ಸಂಗೀತ ಸರಿ ಅದಕ್ಕೆ ನೀವು ರಂಗೋಲಿ ಬಿಡಿಸಿ, ನಂಗೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗಿ ಕೆಲಸ ಮಾಡ್ತೀನಿ ಅಂತ ಅಂದ್ಬಿಟ್ಟು ಸಂಗೀತನೂ ಅಲ್ಲಿಂದ ಹೋಗ್ತಾಳೆ. ಆವಾಗ ಝಾನ್ಸಿ ರಂಗೋಲಿ ಬಿಡೋದಕ್ಕೆ ಶುರು ಮಾಡ್ತಾಳೆ. ಇತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಈ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.